ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 801ನೆಯ ನಾಮ ಪುಷ್ಟ, ಪುಷ್ಟಿರೂಪಿಣಿ, ಸ್ವಯಂ ಪರಿಪೂರ್ಣರಾಗಿರೋಳು ಆ ಶ್ರೀಮಾತೆ. ತನ್ನ ಸೃಷ್ಟಿಯನ್ನ ಪಾಲಿಸಿ ಪೋಷಿಸಿ ಸಮೃದ್ಧಿಯನ್ನ ಉಂಟು ಮಾಡುವಂಥವಳು ಈಕೆ. ಬ್ರಾಹ್ಮಣೈಃ ಪೋಷಿತಂ ಬ್ರಹ್ಮ ಅನ್ನೋ ಸ್ಮೃತಿವಾಕ್ಯದಂತೆ ಬ್ರಾಹ್ಮಣರಿಂದ ಬ್ರಹ್ಮವು ಪೋಷಿತವಾಗಿದೆ. ಬ್ರಹ್ಮಜ್ಞಾನಿಗಳ ಕೃತ್ಯಗಳಿಂದ ಆನಂದವನ್ನು ಹೊಂದಿದಂತಹ ದೇವಿ ಅಂಥವರನ್ನು ಸರ್ವದಾ ಸಲಹತಾ ಇರ್ತಾಳೆ. 802ನೆಯ ನಾಮ ಪುರಾತನ, ಪುರಾತನಳು. ಸಮಸ್ತ ಜಗತ್ತಿಗೂ ಆ ಮಾತೆನೇ ಆದಿಯಾದ್ರಿಂದ ಅತ್ಯಂತ ಪ್ರಾಚೀನಳಾಕೆ. ಸರ್ವಂ ಖಲ್ವಿದಮೇವಾಹಂ ನಾನ್ಯದಸ್ತಿ ಸನಾತನಂ, ಎಲ್ಲವೂ ನಾನೇ ಆಗಿದ್ದೀನಿ, ನನಗಿಂತ ಪುರಾತನವಾದದ್ದು ಯಾವುದೂ ಇಲ್ಲ ಅಂತ ಭಗವತಿನೇ ತಿಳಿಸಿದಾಳೆ. ತ್ರಿಮೂರ್ತಿಗಳಿಗೂ ಜನನಿ ಈಕೆ. ಜಗತ್ ಸೃಷ್ಟಿಯೇ ಈಕೆಯಿಂದ ಆಗಿರೋದ್ರಿಂದ ಈಕೆಗಿಂತ ಪುರಾತನರು ಬೇರೆ ಯಾರಾದರೂ ಇರೋಕ್ಕೆ ಸಾಧ್ಯವಿದೆಯೇ? ಯಾರೂ ಇರೋಕ್ಕೆ ಸಾಧ್ಯವಿಲ್ಲ. ಸೃಷ್ಟಿಗೆ ಪೂರ್ವದಲ್ಲಿಯೂ ಲಯದ ನಂತರನೂ ಇರುವಂತಹ ಏಕೈಕ ಶಕ್ತಿ ಸ್ವರೂಪಿಣಿ ಅಂದರೆ ಆ ಜಗನ್ಮಾತೆ ಮಾತ್ರ. 803ನೆಯ ನಾಮ ಪೂಜ್ಯ, ಪೂಜನೀಯಳು, ಎಲ್ಲರಿಂದ ಪೂಜಿಸಲ್ಪಡುವಂಥವಳು ಆ ದೇವಿ. ತ್ರಿಮೂರ್ತಿಗಳು ಸಹ ತಮ್ಮ ಕಾರ್ಯಸಿದ್ಧಿಗಾಗಬೇಕು ಅಂತ ಆ ಮಾತೆಯನ್ನು ಆರಾಧಿಸಿದ್ದಾರೆ. ದಾನವರ ಕಾಟವನ್ನು ಸಹಿಸಕ್ಕಾಗದೇ ಇರುವಂತಹ ದೇವತೆಗಳು ಆ ಮಾತೆಯನ್ನು ಸ್ತುತಿಸಿ ಪೂಜಿಸಿ ಆಕೆಯಿಂದ ಅಭಯವನ್ನ ಪಡೆದು ತಮ್ಮ ಕಷ್ಟದಿಂದ ಪಾರಾಗಿದ್ದಾರೆ. ಹಾಗೆ ಮನುಷ್ಯರು ತಮ್ಮ ತಾಪತ್ರಯಗಳಿಂದ ಪಾರಾಗೋದಕ್ಕೋಸ್ಕರವಾಗಿ ಆ ದೇವಿಯನ್ನ ಹಲವಾರು ರೂಪಗಳಿಂದ ಹಲವಾರು ಭಾವಗಳಿಂದ ಸ್ತುತಿಸಿ ಪೂಜಿಸ್ತಾ ಇದ್ದಾರೆ. ನಾನಾ ರೀತಿಯ ಪೂಜೆಗಳಿಂದ ಆ ದೇವಿಯ ಆರಾಧನೆಯನ್ನ ಮಾಡ್ತಾ ಇದ್ದಾರೆ.
ಅನಾದಿ ಕಾಲದಿಂದಲೂ ಪೂಜನೀಯ ಸ್ಥಾನದಲ್ಲಿದ್ದು ಭಕ್ತರನ್ನ ಕಾಪಾಡ್ತಾ ಇರುವಂಥವಳು ಆ ಜಗನ್ಮಾತೆ. ಜಗತ್ತಿಗೆ ಪರಮ ಪೂಜ್ಯಳಾದಂಥವಳು. ಶ್ರದ್ಧಾ ಭಕ್ತಿಗಳಿಂದ ಮಾಡಿದಂತಹ ಪೂಜೆಗೆ ಒಲಿದು ಕೃಪೆ ತೋರುವಂಥವಳು ಆ ತಾಯಿ. 804ನೆಯ ನಾಮ ಪುಷ್ಕರ, ಕಮಲ ಸ್ವರೂಪಿಣಿ. ಅಮೃತ ಪ್ರದಾಯಿನಿಯಾಗಿ ಎಲ್ಲರನ್ನ ಸಂರಕ್ಷಣೆ ಮಾಡ್ತಾ ಇರುವಂಥವಳು ಆ ತಾಯಿ. ಪುಷ್ಕಲ ಅಂದರೆ ಸರ್ವವ್ಯಾಪಕಳು, ಸಮಸ್ತ ಬ್ರಹ್ಮಾಂಡವನ್ನ ವ್ಯಾಪಿಸಿರುವಂಥವಳು ಈಕೆ. ಹಾಗೆ ಪುಷ್ಕರ ಕ್ಷೇತ್ರದ ಅಧಿದೇವತೆಯಾಗಿದ್ದಾಳೆ. ನಮ್ಮ ಶರೀರದ ಷಟ್ಚಕ್ರಗಳು ಅನ್ನುವಂತಹ ಪದ್ಮಗಳಲ್ಲಿ ವಿರಾಜಮಾನಳಾಗಿರುವಂಥವಳು. ಕಮಲ ಪುಷ್ಪ ಅತ್ಯಂತ ಸುಂದರ ಹಾಗೂ ಅತ್ಯಂತ ಮೃದು. ಹಾಗೆ ಜಗನ್ಮಾತೆ ಅತ್ಯಂತ ಸುಂದರ ರೂಪವನ್ನು ಧರಿಸಿದಾಳೆ. ಹಾಗೆ ಕೋಮಲಾಂಗಿಯಾಗಿ ತನ್ನ ಭಕ್ತರ ವಿಷಯದಲ್ಲಿ ಅತ್ಯಂತ ಮೃದು ಸ್ವಭಾವವನ್ನು ಹೊಂದಿದ್ದಾಳೆ. ತಾಯಿ ಅಂದ ತಕ್ಷಣ ಅಲ್ಲಿ ಮೃದುತ್ವ, ಮಾರ್ದವತೆ, ಕರುಣೆ ಇವೆಲ್ಲವೂ ಕಂಡುಬರುತ್ತೆ. ತನ್ನ ಸೃಷ್ಟಿಗಾಗಿ, ಆ ಸೃಷ್ಟಿಯ ಒಳಿತಿಗಾಗಿ ತಾಯಿ ಸರ್ವದಾ ಹೋರಾಡ್ತಾಳೆ. ತನ್ನ ಸೃಷ್ಟಿಯನ್ನು ಕಾಪಾಡೋದೇ ಆಕೆಯ ಒಂದು ನಿರಂತರ ಕಾರ್ಯವಾಗಿರುತ್ತೆ. ಲೌಕಿಕವಾಗಿ ಕಾಣುವಂತಹ ತಾಯಿಯಲ್ಲೇ ಇಂತಹ ಒಂದು ಮಾರ್ದವತೆ, ಇಂತಹ ಒಂದು ಮೃದುತ್ವ, ಇಂತಹ ಒಂದು ಅಪಾರವಾದಂತಹ ಕರುಣೆ, ಪ್ರೀತಿ, ವಾತ್ಸಲ್ಯ ಇವೆಲ್ಲ ಇರಬೇಕಾದ್ರೆ ಜಗತ್ತನ್ನೇ ಸೃಷ್ಟಿಸಿರುವಂತಹ ತಾಯಿ ತನ್ನ ಸೃಷ್ಟಿಯ ಬಗ್ಗೆ ಇನ್ನೆಷ್ಟು ಅಪಾರ ಕರುಣೆಯನ್ನು ಹೊಂದಿರ್ಬೋದು, ಇನ್ನೆಷ್ಟು ಆಕೆ ಮರ್ದವತೆಯನ್ನು ಹೊಂದಿರ್ಬೋದು. ತನ್ನೆಲ್ಲ ಸೃಷ್ಟಿ ಒಳಿತಿನ ಕಡೆಗೆ ಸಾಗಲಿ ಅನ್ನೋದೇ ಆ ಜಗನ್ಮಾತೆಯ ಇಚ್ಛೆಯಾಗಿರುತ್ತೆ. 805ನೆಯ ನಾಮ ಪುಷ್ಕರೇಕ್ಷಣ, ಕಮಲದಂತಹ ಕಣ್ಣುಗಳನ್ನು ಹೊಂದಿರುವಂಥವಳು. ತನ್ನ ವಿಶಾಲವಾದಂತಹ ಕಣ್ಣುಗಳಿಂದ ದಯಾಪೂರ್ಣವಾದಂತಹ ನೋಟವನ್ನು ಎಲ್ಲ ಕಡೆ ಹರಿಸ್ತಾ ಎಲ್ಲರನ್ನ ಸದಾಕಾಲ ಸಂರಕ್ಷಣೆ ಮಾಡ್ತಾ ಇದ್ದಾಳೆ ಆ ಜಗನ್ಮಾತೆ. ಸಮಸ್ತ ಬ್ರಹ್ಮಾಂಡದ ಆಗುಹೋಗುಗಳನ್ನು ತಿಳ್ಕೊಂಡು ಅದನ್ನು ಪಾಲನೆ ಮಾಡಬೇಕಾದ್ರೆ ಅತ್ಯಂತ ವಿಶಾಲ ದೃಷ್ಟಿ ಅವಶ್ಯಕ. ಅಂತಹ ವಿಶಾಲವಾದಂತಹ ಪರಿಪೂರ್ಣ ಸಾಮರ್ಥ್ಯವುಳ್ಳಂತಹ ನೋಟವನ್ನು ಹೊಂದಿದ್ದಾಳೆ ಆ ತಾಯಿ. ದಯೆ, ಕರುಣೆ, ಪ್ರೀತಿ, ಅಭಯ ಇವೆಲ್ಲವೂ ಸೇರಿಕೊಂಡಿದೆ ಆ ದಿವ್ಯವಾದಂತಹ ನೇತ್ರಗಳಲ್ಲಿ.
ಭಕ್ತರ ಮೇಲೆ ತಾಯಿ ಹರಿಸೋದು ಸದಾಕಾಲ ಇಂತಹ ಒಂದು ಮಮತಾಪೂರ್ಣವಾದಂತಹ ನೋಟವನ್ನು. ಆದರೆ ದುಷ್ಟರ ಧರ್ಮನಿಂದಕರ ಮೇಲೆ ಆಕೆ ಕ್ರೋಧಭರಿತವಾದಂತಹ ನೋಟವನ್ನು ಹರಿಸಿ ಅವರನ್ನು ನಿರ್ಮೂಲನಗೊಳಿಸ್ತಾಳೆ. ಇದನ್ನು ತಾಯಿಯ ನಾನಾ ಅವತಾರಗಳಲ್ಲಿ ನಾವು ಕಂಡಿದ್ದೀವಿ. ಶಿಷ್ಟ ಸಂರಕ್ಷಣೆ, ದುಷ್ಟ ಶಿಕ್ಷಣೆಗೋಸ್ಕರವಾಗಿ ಅವತರಿಸಿ ತನ್ನ ಭಕ್ತರ ಮೇಲೆ ಸದಾಕಾಲ ದಯಾಪೂರ್ಣವಾದಂತಹ ನೋಟವನ್ನು ಹರಿಸ್ತಾ ದುಷ್ಟರನ್ನು ತನ್ನ ನೋಟದಿಂದಲೇ ಭಯಗೊಳಿಸಿ ನಿರ್ಮೂಲನಗೊಳಿಸೋಳು ಆ ಜಗನ್ಮಾತೆ. 806ನೆಯ ನಾಮ ಪರಂಜ್ಯೋತಿ, ಪರಂಜ್ಯೋತಿ ಸ್ವರೂಪಳು. ನಮ್ಮ ಹೊರಗಿನ ಕಣ್ಣುಗಳಿಗೆ ಗೋಚರಳಾಗದಂಥವಳು, ಮನೋಬುದ್ಧಿಗಳಿಗೂ ನಿಲುಕದಂತಹ ಅಗಾಧವಾದಂತಹ ತೇಜೋರೂಪಿ ಆ ಜಗನ್ಮಾತೆ. ಸಮಸ್ತ ಬ್ರಹ್ಮಾಂಡವನ್ನೆಲ್ಲ ಬೆಳಗ್ತಾ ಇರುವಂತಹ ಏಕೈಕ ಚೈತನ್ಯ ಸ್ವರೂಪಿಣಿನೇ ಈಕೆ. ಜ್ಯೋತಿಷಾಮಪಿ ಜ್ಯೋತಿ, ಜ್ಯೋತಿಗಳಿಗೆಲ್ಲ ಜ್ಯೋತಿಯಾಗಿರೋದು ಆ ಪರಬ್ರಹ್ಮ ಅಂತ ಬೃಹದಾರಣ್ಯಕ ಉಪನಿಷತ್ ತಿಳಿಸುತ್ತೆ. ಜಗತ್ತಿನಲ್ಲಿ ಕಾಣುವಂತಹ ಎಲ್ಲ ಪ್ರಕಾಶಗಳೇನೇನಿದೆ ಆ ಎಲ್ಲ ಪ್ರಕಾಶಕ್ಕೂ ಪ್ರಕಾಶವನ್ನು ನೀಡುವಂಥವಳು ತಾಯಿ. ಜಗತ್ತಿಗೆ ಬೆಳಕನ್ನು ನೀಡುವಂತಹ ಸೂರ್ಯ, ಚಂದ್ರ, ಅಗ್ನಿಯರಿಗೂ ಸಹ ಬೆಳಗುವಂತಹ ಶಕ್ತಿಯನ್ನ, ಕಾಂತಿಯನ್ನ ನೀಡಿರೋಳೆ ಆ ಜಗನ್ಮಾತೆ. ಆಕೆಯ ಅನುಗ್ರಹ ಇಲ್ಲದೆ ಹೋದರೆ ಸೂರ್ಯ, ಚಂದ್ರ, ಅಗ್ನಿಯರೂ ಸಹ ನಿಷ್ಕ್ರಿಯರಾಗ್ಬಿಡ್ತಾರೆ. ನ ತತ್ರ ಸೂರ್ಯೋ ಭಾತಿ ನ ಚಂದ್ರ ತಾರಕಂ. ಅಲ್ಲಿ ಸೂರ್ಯನಾಗ್ಲಿ, ಚಂದ್ರನಾಗ್ಲಿ, ನಕ್ಷತ್ರಗಳಾಗ್ಲಿ ಪ್ರಕಾಶಿಸೋದಿಲ್ಲ ಅಂತ ಕಠೋಪನಿಷತ್ತು ತಿಳಿಸುತ್ತೆ. ಪರಬ್ರಹ್ಮ ಸ್ವರೂಪಿಣಿಯಾದಂತಹ ದೇವಿಯ ಕೃಪೆ ಇಲ್ಲದೆ ಬೆಳಗುವಂಥದ್ದು ಯಾವುದೂ ಇಲ್ಲ. ಸಕಲ ಜೀವಿಗಳ ಹೃದಯದಲ್ಲಿ ಆತ್ಮಜ್ಯೋತಿಯಾಗಿ ಬೆಳಗ್ತಾ ಇರೋಳೆ ಆ ಜಗನ್ಮಾತೆ. ಚರಾಚರ ವಸ್ತುಗಳು ಚೈತನ್ಯ ಭರಿತವಾಗುವಂತೆ ಮಾಡೋದು ಆಕೆಯ ತೇಜಸ್ಸು. ಅಂತಹ ದಿವ್ಯ ತೇಜಸ್ಸು, ದಿವ್ಯ ಕಾಂತಿ, ದಿವ್ಯ ಜ್ಯೋತಿ ಸ್ವರೂಪಳು ಆ ಜಗನ್ಮಾತೆ. ಆದರೆ ಇದು ಕಣ್ಣು ಚುಚ್ಚುವಂತಹ, ಕುಕ್ಕುವಂತಹ ಜ್ಯೋತಿಯಲ್ಲ, ಒಳಗಿನ ಜ್ಞಾನವನ್ನು ಬೆಳಗುವಂತಹ, ನಮ್ಮೊಳಗಿನ ಅಂಧಕಾರವನ್ನು ಕಳೆಯುವಂತಹ, ಎಲ್ಲರ ಮನಸ್ಸನ್ನು ಶಾಂತಗೊಳಿಸುವಂತಹ ಒಂದು ಪ್ರಭೆ ಆಕೆದು. 808ನೆಯ ನಾಮ ಪರಂಧಾಮ, ಪರಂಧಾಮ ರೂಪಳು. ಸರ್ವೋತ್ಕೃಷ್ಟ ಸ್ಥಾನದಲ್ಲಿದ್ದಾಳೆ ಆ ತಾಯಿ.
ಧಾಮ ಅಂದರೆ ವಾಸಸ್ಥಾನ. ಜಗನ್ಮಾತೆ ನೆಲೆಸಿರೋದು ಉತ್ಕೃಷ್ಟವಾದಂತಹ ಸ್ಥಾನದಲ್ಲಿ. ಹಾಗೆ ಧಾಮ ಅನ್ನೋದಕ್ಕೆ ಕಾಂತಿ, ಶಕ್ತಿ, ಸುಖ ಹೀಗೆ ಅನೇಕ ಅರ್ಥಗಳಿವೆ. ಅಸಾಧಾರಣವಾದಂತಹ ಕಾಂತಿ, ಶಕ್ತಿ ಮೊದಲಾದವುಗಳನ್ನು ಹೊಂದಿರೋಳು ಆ ಜಗನ್ಮಾತೆ. ಯಾವ ಸ್ಥಳದಲ್ಲಿ ಸೂರ್ಯ ಚಂದ್ರರೂ ಬೆಳಗೋದಿಲ್ವೋ, ಯಾವ ಸ್ಥಳಕ್ಕೆ ತೆರಳಿದ್ರೆ ಪುನಃ ಹಿಂತಿರುಗಿ ಬರೋಕ್ಕೆ ಸಾಧ್ಯವೇ ಇಲ್ವೋ ಅಂತಹ ಮುಕ್ತಿ ಸ್ವರೂಪಿಣಿಯಾಗಿರೋಳು ಆ ಶ್ರೀಮಾತೆ. ಒಮ್ಮೆ ಈ ಪರಂಧಾಮವನ್ನು ಪಡೆದವರು ಜನನ ಮರಣಗಳ ಸುಳಿಯಿಂದ ಪಾರಾಗಿ ಆತ್ಯಂತಿಕ ದುಃಖ ನಿವೃತ್ತಿಯನ್ನು ಹೊಂದುತ್ತಾರೆ. ಇದೇ ಮಾತನ್ನ ಶ್ರೀಕೃಷ್ಣ ಪರಮಾತ್ಮ ಗೀತೆಯಲ್ಲೂ ಸಹ ಹೇಳಿರೋದನ್ನ ಕಾಣ್ತೀವಿ. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಯಾವುದನ್ನು ಪಡೆದ್ರೆ ತಿರುಗಿ ಬರಬೇಕಾದ ಅವಶ್ಯಕತೆಯೇ ಇರೋದಿಲ್ವೋ ಅದೇ ನನ್ನ ಪರಮಧಾಮ. ಸ್ವಯಂ ಪ್ರಕಾಶವಾದಂತಹ ಅದನ್ನು ಸೂರ್ಯ, ಚಂದ್ರರು, ಅಗ್ನಿಯೂ ಸಹ ಪ್ರಕಾಶಪಡಿಸೋದಕ್ಕೆ ಸಾಧ್ಯವಿಲ್ಲ. ಸರ್ವವ್ಯಾಪಕವಾದಂತಹ ತತ್ವ ಸೂಕ್ಷ್ಮವಾಗಿ ನೆಲೆಸಿರುವಂತಹ ಸ್ಥಾನನೇ ಪರಂಧಾಮ. ಧಾಮ ಅಂದರೆ ಅವಸ್ಥೆ ಅಂತಲೂ ಹೇಳ್ಬೋದು. ಈ ಎಲ್ಲ ಅವಸ್ಥೆಗಳಿಗೂ ಅತೀತಳಾಗಿರೋಳು ಆ ದೇವಿ. ಯಾವ ಬಂಧನವೂ ಇಲ್ಲದೆ ಇರುವಂತಹ ಮುಕ್ತಾವಸ್ಥೆ, ಕೇವಲ ಆನಂದಮಯವಾಗಿರುವಂಥದ್ದು, ಅದೇ ಪರಬ್ರಹ್ಮ ಸ್ವರೂಪ. ಶುದ್ಧ ಆನಂದ ಮಾತ್ರ ಸ್ವರೂಪಿ ಆ ಜಗನ್ಮಾತೆ. ತನ್ನನ್ನು ಶ್ರದ್ಧಾಭಕ್ತಿಯಿಂದ ಆರಾಧಿಸುವಂತಹ ಭಕ್ತರಿಗೂ ಸಹ ಅಂತಹ ಆನಂದವನ್ನೇ ಕರುಣಿಸೋಳಾಕೆ. ಮಾತೆಯ ಅನುಗ್ರಹವನ್ನು ಪಡೆದಂತಹ ಯೋಗಿಗಳಿಗೆ ಆ ದಿವ್ಯಾನಂದ ಅಲ್ಲದೆ ಮತ್ತೆ ಬೇರೇನ್ ತಾನೇ ದೊರಿಬೇಕಾದಿರುತ್ತೆ. ಪರಮ ತೃಪ್ತ ಭಾವದಿಂದ ಧನ್ಯತೆಯನ್ನು ಪಡೀತಾರೆ ಅಂತಹ ಯೋಗಿಗಳು. 808ನೆಯ ನಾಮ ಪರಮಾಣು, ಪರಮಾಣು ಸ್ವರೂಪಿ. ಅತ್ಯಂತ ಸೂಕ್ಷ್ಮ ಸ್ವರೂಪಿ ದೇವಿ. ತಾನು ಸೃಷ್ಟಿ ಮಾಡಿರುವಂತಹ ಸಮಸ್ತ ಜಡ ಚೇತನ ವಸ್ತುಗಳಲ್ಲೂ ಸಹ ಪರಮಾಣು ರೂಪಿಯಾಗಿ ಆವರಿಸಿರುವಂಥವಳು. ಅಣೋರಣೀಯಾನ್ ಮಹತೋಮಹೀಯಾನ್ ಅಂತ ಕಠೋಪನಿಷತ್ನಲ್ಲಿ ಹೇಳಿರುವಂತೆ ತಿಳ್ಕೊಳ್ಳೋಕ್ಕೆ ಅಸಾಧ್ಯವಾಗುವಂತಹ ಸೂಕ್ಷ್ಮಾತಿ ಸೂಕ್ಷ್ಮ ಸ್ವರೂಪಿಯಾಗಿದ್ದಾಳೆ ಆ ಜಗನ್ಮಾತೆ. ಕಣ್ಣಿಗೆ ಕಾಣದೆ ಹೋದ್ರು, ಸ್ಪರ್ಶಕ್ಕೆ ಸಿಗದೆ ಹೋದ್ರು ಅನುಭವ ವೇದ್ಯಳು. ಆಕೆನ ನಾವು ಈ ಬಾಹ್ಯ ಕಣ್ಣಿಂದ ನೋಡೋದಕ್ಕೆ ಸಾಧ್ಯವೇ ಇಲ್ಲ.
ಮನಸ್ಸು, ಮಾತು ಯಾವುದೂ ಆಕೆಯನ್ನು ವಿವರಿಸೋಕ್ಕೆ ಸಾಧ್ಯವಿಲ್ಲ. ಬಾಹ್ಯೇಂದ್ರಿಯಗಳಿಂದ ಅರಿಯಕ್ಕಾಗದೇ ಇರುವಂತಹ ಸೂಕ್ಷ್ಮ ರೂಪಿ ಆಕೆ. ಆದರೆ ಎಲ್ಲದರ ಚೈತನ್ಯ ಸ್ವರೂಪಿಯಾಗಿರೋಳು. ಈ ವಿದ್ಯುತ್ ತಂತಿಗಳಲ್ಲಿ ವಿದ್ಯುತ್ ಹರಿತಾ ಇರುತ್ತೆ, ಆದರೆ ನಮಗದು ಕಣ್ಣಿಗೆ ಕಾಣೋದಿಲ್ಲ. ಆ ವಿದ್ಯುತ್ತಿನ ಶಕ್ತಿ ಎಷ್ಟಿದೆ ಅಂತ ಅದರ ಪ್ರಮಾಣವನ್ನು ಊಹೆ ಮಾಡೋದಕ್ಕೂ ಆಗಲ್ಲ. ಈ ಕಿವಿ, ಮೂಗು ಮೊದಲಾದ ಇಂದ್ರಿಯಗಳು ಸಹ ಅದನ್ನು ಗ್ರಹಿಸೋಕ್ಕಾಗಲ್ಲ. ಆದರೆ ಒಂದು ಗುಂಡಿ ಅದು ಮತ್ತ ತಕ್ಷಣ ದೀಪ ಬೆಳಗತ್ತೆ, ಫ್ಯಾನ್ ತಿರುಗತ್ತೆ, ತಣ್ಣಗಾಗತ್ತೆ, ಬಿಸಿ ಆಗತ್ತೆ. ಹೀಗೆಲ್ಲ ಅಂಥದ್ದು ಕ್ರಿಯೆಗಳಿಂದ ಅಲ್ಲಿ ವಿದ್ಯುತ್ ಇದೆ ಅಂತ ನಾವು ತಿಳ್ಕೊತೀವಿ. ಅಕಸ್ಮಾತ್ ಆ ವಿದ್ಯುತ್ ಹರಿಯುವ ತಂತಿಯನ್ನೇನಾದರೂ ಸ್ಪರ್ಶ ಮಾಡಿದ್ರೆ ಆಗ ಅದರ ಅಗಾಧ ಶಕ್ತಿ ಅನುಭವವಾಗತ್ತೆ. ನಮ್ಮ ಕಿರುಬೆರಳ ಗಾತ್ರಕ್ಕೂ ಸಮನಾಗಿಲ್ಲದಂತಹ ತಂತಿಯಲ್ಲಿ ಇಷ್ಟು ಶಕ್ತಿ ಇದೆಯಾ ಅಂತ ಆಗ ಆಘಾತವಾಗತ್ತೆ. ಹಾಗೆ ಪರಮಾಣು ಅಗಾಧ ಶಕ್ತಿಯನ್ನು ಹೊಂದಿದೆ. ಪರಮಾಣು ಬಾಂಬ್ಗಳನ್ನು ತಯಾರಿಸಿದ ಮಾನವ ಅದನ್ನು ವಿನಾಶ ಕಾರ್ಯಕ್ಕಾಗಿ ಉಪಯೋಗಿಸ್ತಾ ಇದ್ದಾನೆ. ಪರಮಾಣು ಶಕ್ತಿಯನ್ನು ನಿಗ್ರಹಿಸುವಂತಹ ಬೇರಾವ ಶಕ್ತಿಯು ಜಗತ್ತಿನಲ್ಲಿಲ್ಲ. ಅಂತಹ ಪರಮಾಣುವಿನಂತೆ ಸೂಕ್ಷ್ಮವಾಗಿದ್ದರು ತನ್ನ ಅಗಾಧ ಸಾಮರ್ಥ್ಯವನ್ನು ತೋರಿಸ್ತಾ ಇದ್ದಾಳೆ ಆ ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಮಾತೆ. ಇದೊಂದೇ ಸಮಸ್ತ ಬ್ರಹ್ಮಾಂಡವನ್ನು ನಿಯಂತ್ರಿಸ್ತಾ ಇರುವಂತಹ ಶಕ್ತಿ, ಇದೊಂದೇ ಶಕ್ತಿ, ಇದೊಂದೇ ಆ ಸಾಮರ್ಥ್ಯವನ್ನು ಹೊಂದಿರುವುದು ಅನ್ನೋದನ್ನು ಅರಿತಿದ್ದಾರೆ ಯೋಗಿಗಳು. ಹಾಗಾಗಿ ಆ ಶಕ್ತಿಯ ಕಡೆಗೆ ಅದನ್ನು ತಿಳ್ಕೊಳ್ಳೋದಕ್ಕಾಗಿ, ಅದನ್ನು ಅರಿಯೋದಕ್ಕಾಗಿ, ಅದರಲ್ಲಿ ಒಂದಾಗುವುದಕ್ಕಾಗಿ ಸದಾಕಾಲ ಅವರು ತಮ್ಮ ಜೀವಿತವನ್ನೇ ಸವಿಸುವಂಥದ್ದು. 809ನೆಯ ನಾಮ ಪರಾತ್ಪರ, ಶ್ರೇಷ್ಠಕ್ಕಿಂತಲೂ ಶ್ರೇಷ್ಠ ರೂಪಿ. ಬ್ರಹ್ಮನ ಆಯುಸ್ಗೆ ಪರ ಅಂತ ಹೆಸರಿದೆ. 360 ಕಲ್ಪಗಳು ಕಳೆದ್ರೆ ಬ್ರಹ್ಮನ ಒಂದು ವರ್ಷ. ಅಂತಹ 100 ವರ್ಷಗಳು ಬ್ರಹ್ಮನ ಆಯುಸ್ಸು. ಚತುರ್ಮುಖ ಬ್ರಹ್ಮನ ಒಂದು ಹಗಲು ಹಾಗೂ ಅಷ್ಟೇ ಪ್ರಮಾಣ ಇರುವಂತಹ ಒಂದು ರಾತ್ರಿಯೇ ಕಲ್ಪ ಅಂತ ಹೆಸರು. ಚಾಂದ್ರಮಾನದಲ್ಲಿ ಮನುಷ್ಯರು ಒಂದು ತಿಂಗಳು ಅಂದರೆ ಪಿತೃದೇವತೆಗಳಿಗೆ ಅದು ಕೇವಲ ಒಂದಿನ. ಹಾಗೆ ಸೌರಮಾನದಲ್ಲಿ ಮನುಷ್ಯರ ಒಂದು ವರ್ಷ ಕಳೆದ್ರೆ ದೇವತೆಗಳಿಗೆ ಒಂದು ದಿನ. ಈ ರೀತಿ 43,20,000 ಮಾನುಷ ವರ್ಷಗಳು ಅಥವಾ 12,000 ದೇವ ವರ್ಷಗಳು ಕಳೆದ್ರೆ ಒಂದು ಚತುರ್ಯುಗ. ಈ ರೀತಿ 1,000 ಚತುರ್ಯುಗಗಳು ಕಳೆದ್ರೆ ಬ್ರಹ್ಮನ ಒಂದು ಹಗಲು. ಇಷ್ಟೇ ಪ್ರಮಾಣದ ಒಂದು ರಾತ್ರಿ. ಬ್ರಹ್ಮನ ಈ ಹಗಲಿನಲ್ಲಿ ಜಗತ್ತಿನ ಸೃಷ್ಟಿ, ಹಾಗೆ ರಾತ್ರಿಯಲ್ಲಿ ಪ್ರಳಯನೂ ನಡೆಯುತ್ತೆ. ಈ ಹಗಲು ಮತ್ತು ರಾತ್ರಿಗಳಿಗೆ ಕಲ್ಪ ಅಂತ ಹೆಸರು. ಇಂತಹ ಆಯು ಪ್ರಮಾಣದಿಂದ ಜಗನ್ಮಾತೆಯನ್ನು ಅಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಕಾಲಕ್ಕೂ ಅತೀತಳಾಗಿರುವಂಥವಳು ಆ ತಾಯಿ.
ಕಾಲದ ನಿಯಮವನ್ನು ಸೃಷ್ಟಿ ಮಾಡಿರುವಂಥವಳೇ ಆಕೆ. ಆದರೆ ಆ ಕಾಲ ಮಾತೆಯನ್ನು ನಿಯಂತ್ರಿಸೋಕೆ ಸಾಧ್ಯವಿಲ್ಲ. ಹಾಗೆ ಜಗತ್ತಿನಲ್ಲಿ ಯಾವ್ಯಾವ ಶ್ರೇಷ್ಠ ವಸ್ತುಗಳಿದೆಯೋ ಅವೆಲ್ಲವೂ ಜಗನ್ಮಾತೆಯ ಸೃಷ್ಟಿ. ಅದರಿಂದ ಅವೆಲ್ಲಕ್ಕಿಂತಲೂ ಶ್ರೀಮಾತೆ ನಿಸ್ಸಂದೇಹವಾಗಿ ಶ್ರೇಷ್ಠಳಾಗಿ ಇದ್ದಾಳೆ ಅನ್ನೋದು ಸಾಮಾನ್ಯ ಬುದ್ಧಿಗೂ ಸಹ ಅರಿವಾಗತ್ತೆ. ತನ್ನ ಭಕ್ತರಲ್ಲಿರುವಂತಹ ಶ್ರೇಷ್ಠ ಸ್ವಭಾವವನ್ನು ಗುರುತಿಸಿ ಅದಕ್ಕೆ ಯೋಗ್ಯವಾದಂತಹ ಉತ್ತಮ ಫಲಗಳನ್ನೇ ನೀಡುವಂಥವಳು ಆ ತಾಯಿ. ಎಲ್ಲ ಶ್ರೇಷ್ಠರಿಂದಲೂ ಪೂಜೆಯನ್ನು ಸ್ವೀಕರಿಸೋಳು ಪರಬ್ರಹ್ಮ ಸ್ವರೂಪಿಣಿಯಾದಂತಹ ಆ ಜಗನ್ಮಾತೆ. 810ನೆಯ ನಾಮ ಪಾಶಹಸ್ತ. ಕೈಯಲ್ಲಿ ಪಾಶವನ್ನು ಹಿಡಿದಿರುವಂಥವಳು ತಾಯಿ. ತನ್ನ ಎಡಗೈಯಲ್ಲಿ ಪಾಶವನ್ನು ಹಿಡಿದು ದುಷ್ಟರನ್ನ ಧ್ವಂಸಗೊಳಿಸ್ತಾಳೆ. ಹಾಗೆ ತನ್ನ ಭಕ್ತರ ಸಂಸಾರ ಬಂಧನ ಅನ್ನುವಂತಹ ಪಾಶವನ್ನು ಕತ್ತರಿಸಿ ಅವರಿಗೆ ಮುಕ್ತಿಯನ್ನ ಕರುಣಿಸುವಂಥವಳು. ದುಷ್ಟರನ್ನ ಕಂಡ್ರೆ ಕ್ರೋಧಗೊಂಡಂತಹ ಮಾತೆಯ ಹಸ್ತದಲ್ಲಿರುವಂತಹ ಪಾಶ ಅವರನ್ನು ಬಂಧಿಸುತ್ತೆ, ನಾಶಪಡಿಸುತ್ತೆ, ಅವರ ಅಹಂಕಾರವನ್ನು ನಿರ್ಮೂಲನಗೊಳಿಸುತ್ತೆ. ಭಕ್ತರನ್ನ ಕಂಡ್ರೆ ಕರುಣೆಯನ್ನು ಹೊಂದಿದಂತಹ ಮಾತೆಯ ಹಸ್ತದಲ್ಲಿರುವ ಪಾಶ ಅವರ ಭವಬಂಧನವನ್ನು ಬಿಡಿಸುತ್ತೆ, ಆ ಭಕ್ತರ ಪಾಪಗಳೆಲ್ಲವನ್ನ ನಾಶಪಡಿಸುತ್ತೆ, ಅವರ ಕರ್ಮ ಸಮೂಹವನ್ನು ನಿರ್ಮೂಲನಗೊಳಿಸುತ್ತೆ. ಅಂತಹ ತನ್ನ ಭಕ್ತರ ಉದ್ಧಾರಕ್ಕಾಗಿಯೇ ಸರ್ವದಾ ತುಡಿತಾ ಇರುವಂಥವಳು ಆ ಜಗನ್ಮಾತೆ. ದುಷ್ಟರ ಸಂಹಾರಕ್ಕಾಗಿಯೇ ಕಟಿಬದ್ಧಳಾಗಿರುವಂಥವಳು ಆ ಜಗನ್ಮಾತೆ. ನಾವು ನಮ್ಮ ಬದುಕನ್ನು ಸಾರ್ಥಕಪಡಿಸ್ಕೋಬೇಕಾದ್ರೆ ಆ ಮಾತೆಗೆ ಶರಣಾಗಿ ಆ ಮಾತೆಯ ಒಂದು ಕರುಣಾ ಕಟಾಕ್ಷದಿಂದ ನಮಗೆ ಆವರಿಸಿರುವಂತಹ ಭವಬಂಧನದಿಂದ ಪಾರಾಗಿ ಮುಕ್ತಿಯ ಕಡೆಗೆ ಸಾಗೋದೇ ನಮ್ಮ ಒಂದು ಜನ್ಮ ಸಾರ್ಥಕ್ಯ. ಮನುಷ್ಯನಾಗಿ ಹುಟ್ಟಿ ನಾವು ಮಾಡಲೇಬೇಕಾದಂತಹ ಒಂದು ಶ್ರೇಷ್ಠವಾದಂತಹ ಒಂದು ಕೃತ್ಯ. ಅದಕ್ಕಾಗಿ ಮಾತೆಯ ಒಂದೊಂದೇ ದಿವ್ಯ ನಾಮಗಳ ಅರ್ಥವನ್ನು ತಿಳ್ಕೊತಾ ನಮ್ಮ ಬದುಕನ್ನು ಸಫಲತೆಯ ಕಡೆಗೆ ಕರ್ಕೊಂಡು ಹೋಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.